ದೊಡ್ಡ ಮನೆ ಆಟ ಶುರುವಾಗಿ ಎರಡು ದಿನಕ್ಕೆ ಧಗಧಗಿಸ್ತಾ ಇದೆ. ಹದಿನೇಳು ಸ್ಪರ್ಧಿಗಳ ಅಸಲಿ ಆಟ ಇದೀಗ ಶುರುವಾಗಿದೆ. ಸೋಲು ಗೆಲುವಿನ ಕಾದಾಟ, ಟಾಸ್ಕ್ ಕಿತ್ತಾಟಗಳು, ಸ್ನೇಹ ದ್ವೇಷದ ಮನಸ್ತಾಪಗಳು ಬಿಗ್ ಬಾಸ್ ಮನೆಯಲ್ಲಿ ಕಾಮನ್ ಆಗಿದೆ. ಬಿಗ್ ಮನೆಯಲ್ಲಿ ಸ್ವರ್ಗ ನರಕ ಎರಡೂ ಬಣ ಇದೆ. ಅದರಲ್ಲಿ ನರಕದ ನಿವಾಸಿಗಳಲ್ಲೇ ವೈಮನಸ್ಸು ಮೂಡಿದೆ. ಒಳಗೊಳಗೆ ಕಿತ್ತಾಡ್ಕೊಳ್ತಿದ್ದಾರೆ. ಚೈತ್ರಾ ಕುಂದಾಪುರ ಮಾತಿನಿಂದಲೇ ಇತರರನ್ನ ಚುಚ್ಚುತ್ತಾ ಇದ್ದಾರೆ. ಚೈತ್ರಾ ಹಾಗೂ ಮಾನಸ ನಡುವೆ ಕಿತ್ತಾಟ ಶುರುವಾಗಿದೆ. ಜಗಳದ ಬಳಿಕ ಚೈತ್ರಾ ಬಗ್ಗೆ ಮಾನಸ ಗುಸುಗುಸು ಪಿಸುಪಿಸು ಶುರುವಾಗಿದೆ. ನಿಮ್ಗೆ ಅವರೆಲ್ಲ ಸೇರಿ ಬತ್ತಿ ಇಡ್ತಾರೆ ಅಂತ ಹೇಳಿ ಬರ್ತಾರೆ ಇಬ್ರು ಎಂದ ಸುರೇಶ್. ಚೈತ್ರಾ ಕುಂದಾಪುರ ವೀಕ್ನೆಸ್ ಪಾಯಿಂಟ್ ಬಗ್ಗೆ ಮಾನಸ ಮತ್ತು ಗೋಲ್ಡ್ ಸುರೇಶ್ ಚರ್ಚೆ ಮಾಡಿದ್ರು. ಚೈತ್ರಾ ಹೆಂಗೆ ಅರ್ಥ ಮಾಡ್ಕೊಳ್ಳಿ, ಅವಳನ್ನ ಹೊಗಳಬೇಕು, ನೀನೇ ಚಿನ್ನ ರನ್ನ ಚೆನ್ನ ಅಂತ ಹೊಗಳಿದ್ರೆ ಅವಳು ಸುಮ್ನಾಗ್ತಾಳೆ ಅಂತ ಸುರೇಶ್ ಹೇಳಿದ್ದಾರೆ. ಚೈತ್ರನ ನಿಜಕ್ಕೂ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅವರ ಟ್ಯಾಲೆಂಟ್ ಅರ್ಥ ಮಾಡ್ಕೊಳ್ಳಿ, ಚೈತ್ರನ ಮೇಲಕ್ಕೆ ಹತ್ತಿಸ್ಬೇಕು, ಮಾತಲ್ಲೇ ಮನೆ ಕಟ್ಟಿದ್ರೆ ಹೌದೋ ಓಹೋ ಅಂತಾರೆ. ನೀನು ರನ್ನ ಚಿನ್ನ ಚಂದ್ರ ಚಂದಮಾಮ ಅಂದ್ರೆ ಮುಗೀತು ಅಂತ ಹೇಳಿದ ಗೋಲ್ಡ್ ಸುರೇಶ್ ಮಾತಿಗೆ ಮಾನಸ ಬಿದ್ದು ಬಿದ್ದು ನಕ್ಕಿದ್ದಾರೆ. ಅಂದಹಾಗೆ ಚೈತ್ರ ಮತ್ತು ಮಾನಸ ನಡುವೆ ಕೋಲ್ಡ್ ವಾರ್ ಶುರುವಾಗಿದೆ. ಧ್ಯಾನ ಮಾಡ್ತಾ ಇದ್ದ ಚೈತ್ರರನ್ನ ಮಾನಸ ಕೆಣಕಿದ್ದಾರೆ. ಅವರು ನಿಜವಾಗ್ಲೂ ಧ್ಯಾನ ಮಾಡ್ತಾ ಇದ್ದಾರಾ, ನನಗ್ ಡೌಟು ಅಂತ ಮಾನಸ ಹೇಳಿರುವ ಮಾತು ಚೈತ್ರ ಕಿವಿಗೂ ತಲುಪಿದೆ. ಹಾಗಾಗಿ ಚೈತ್ರ ಬೆಂಕಿಯಾಗಿದ್ದಾರೆ. ಇಬ್ಬರ ಜಡೆ ಜಗಳ ದೊಡ್ಡ ಮನೆಯಲ್ಲಿ ಜೋರಾಗಿದೆ. Digital desk, Public Music.